Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡಿದ್ದೀನಿ ಅಡುಗೆ ಅನ್ನೋದನ್ನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ನಾನು ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ನನಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ನ ಹಾಕಿ ಅಂತ ಹೇಳ್ತಾ, ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಬನ್ನಿ ನೋಡೋಣ. ಹಾಗೆ ಚಿಕ್ಕ ಪುಟ್ಟ ಒಂದು ಕ್ಲಿಪ್ಪಿಂಗ್ಸ್ನ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನಾನು ಹೊರಗಡೆ ಹೋಗಿದ್ದೆ. ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರಕ್ಕೆ ಸ್ವಲ್ಪ ಎಲೆ ಇರಲಿಲ್ಲ ಅಂತೇಳಿ ತೊಗೊಂಡು ಬರೋಣ ಅಂತೇಳಿ ಬರ್ತಾ ಆಶಂಕೆ ನಾಯಿಗೆ ಮರಿಗೆ ಏನೋ ಕಟ್ಟಿಸ್ಕೊ ಬಂದಾಗ ಏನೋ ಸಮಥಿಂಗ್ ಕಟ್ಟಿಸ್ಕೊಂಡು ಅವಳು ತುಂಬ ಇಷ್ಟಪಡೋಂಥದ್ದು. ನೋಡುವ, ಕೇಳುವ. ಕೂಕು, ನಾನು ನಿನಗೋಸ್ಕರ ಏನೊಂದು ತಂದಿರುವೆ, ನಾನು ನಿನಗೋಸ್ಕರ ಏನೋ ಒಂದು ತಂದಿರುವೆ, ಏನು ಅಂತ ಹೇಳು. ಇದು ಅದು ಇದರಲ್ಲಿ ಏನಿದೆ?
ಏನಿರ್ಬೋದು ಗೊತ್ತಾಗ್ತಿಲ್ಲ ಅಲ್ಲ. ಸ್ವೀಟ್ ಅನ್ನ ಖಾರನ?
ಏನೋ ಒಂದು ತಂದಿನಿ.
ಸ್ವೀಟ್ ಖಾರನ?
3 ಚಾನ್ಸ್ ಕೊಡ್ತೀನಿ ಅದರಲ್ಲಿ.
ಅಲ್ಲ, ಸ್ವೀಟ್ ಖಾರನ ಹೇಳು.
ಹೇಳಲ್ಲ, ಖಾರ ಅಂದ್ರೂ ಹೇಳ್ತಾಳೆ, ಸ್ವೀಟ್ ಅಂದ್ರೂ ಹೇಳ್ಬಿಟ್ರೆ.
ಅಲ್ಲ, ಪರ್ಫೆಕ್ಟ್ ಅದೇ ನಿಮ್ಗೆ ಗೊತ್ತಾಗ್ಬೇಕಲ್ಲ, ಹೇಳು.
ಗೊತ್ತಾಗುತ್ತೆ ಇವಳಿಗೆ ಫ್ರೆಂಡ್ಸ್, ಇವಳನ್ನ ಫ್ರಾಂಕ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನು
ಏನಿಲ್ಲ ಅಪ್ಪ, ನಂಗೆ ಗೊತ್ತಿಲ್ಲದ ತಂದು ಕೊಟ್ರೆ ಅದನ್ನ ಇದೆ ಅಂತ ಹೆಂಗ್ ಹೇಳಕ್ಕಾಗುತ್ತೆ guys?
ಖಾರ ಖಾರ
ಖಾರನ?
ಖಾರದ ಐಟಮ್ ಅದೇ.
ಅದೇ ಸೊಂಡಿಗೆ ನಾ ಕೇಳ್ತೀನಲ್ಲ ಯಾವಾಗ್ಲೂ, ಅದ ಅಲ್ಲ ಖಾರನ ಮಾಮೂಲಿ ಖಾರ ಖಾರ ತಿನ್ನ ಖಾರ.
ಅದು ಇಷ್ಟು ಕವರಾಗಿರುತ್ತಾ? 3 ಎರಡಾಯ್ತು, ಎರಡಾಯ್ತು.
ಖಾರ ಅಂದ್ರೇನು? ಎಷ್ಟು ಅಕ್ಷರ ಇದೆ?
ಎರಡೇ ಎರಡೇ.
ಆ? ಎರಡು ಅಕ್ಷರನಾ?
ತುಂಬ ದಿನ ಆಯ್ತು ತಂದ್ಕೊಟ್ಟು ನಿಮಗೆ.
ಹೌದಾ? ಹಾ, ಗೊತ್ತಾಯ್ತು ಗೊತ್ತಾಯ್ತು, ಚಕ್ಲಿ. <laughs> ಹೆಂಗೆ ನಾವು guys?
ನಂಗೆ ಗೊತ್ತೇಳು, ಕ್ಲೂ ಕೊಟ್ರೆ ಹೇಳ್ತಾಳೆ ಅಂತ. ಫ್ರೆಂಡ್ಸ್, ತಂದಿದ್ದೀನಿ ನಾಯಿಗೆ ಮೂಳೆ ಕಟ್ಸ್ಕೊಂಡ್ ಬಂದಿರೋ ಥರ. ಇವಳು ಅಂಥದ್ದನ್ನೇ ಇಷ್ಟಪಡ್ತಾಳೆ, ಚಕ್ಲಿನ ಇಷ್ಟಪಡುವಂಥದ್ದು ಇವಳು. ಅದಕ್ಕೋಸ್ಕರ ನಾನು ಹಿಡ್ಕೊಂಬರ್ತೀನಿ ನಾಯಿಗೆ ಮೂಳೆ ಕಟ್ಸ್ಕೊಂಡು. ತಗೋ, this is for you.
Thank you.
ನೀರು ಕೊಡಿ ಕುಡಿಯೋಕೆ. ನೀರು ಇರೋದಲ್ವಾ?
ನಾನು ನಿನಗೆ ಕೊಡೋದಿಲ್ಲ.
ಯಾಕೆ ಯಾಕೆ ನೀರು ಬೇಕು?
ಎಲ್ಲಿ ಹೋಗಿ? ಇಲ್ಲಿದೆ ನೋಡ್ಲಿಲ್ವಾ?
ನೋಡಿ ಫ್ರೆಂಡ್ಸ್, ನೇಣು ಹಾಕ್ದಂಗೆ ಹೋಗ್ತಾ ಇದೆ ಇದು ಬರ್ತಾ ಇದ್ರೆ.
ಏತಾಗಿ.
ನೋಡಿ ಫ್ರೆಂಡ್ಸ್ ಹೇಗಿದೆ. ನನಗೆ ಕುಡಿಯೋಕೆ ನೀರು ಬೇಕು. ಜೇನ ಕಣ್ಣೋಳೆ ಮೀನ ದನಿಯೋಳೆ. ಹಾ, ನೀರು ಸಿಕ್ತು ಫ್ರೆಂಡ್ಸ್. ಇನ್ನು ಸ್ವಲ್ಪ ಬಟ್ಟೆ ಇದ್ದಾವೆ ತೊಳೆದು, ಇಷ್ಟೊತ್ತು ಬಟ್ಟೆ ತೊಳೆದೆ, ನೀರು ಕುಡಿದು ಬಿಟ್ಟು ನಾನು ಇನ್ನೂ ಇದೆ ಬಟ್ಟೆ ತೊಳೆಯುವಂಥದ್ದು ಹೋಗ್ಬೇಕು.
ಓಯ್, ಇದನ್ನ ತಂದಿದ್ಯಾ? ಹೇಳೇ ಇಲ್ಲ.
ಏನು ತಂದೀನಿ ನಿಂಗೆ ಇಷ್ಟ ಆಗಿರೋದು?
ಡೈರಿ ಮಿಲ್ಕ್ ತಗೊಂಬಂದಿದ್ಯಾ?
ಇಲ್ಲ, ಮರ್ತು ಬಿಟ್ಟಿದ್ದೀನಿ. ನನಗೆ ಅಲ್ಲಿ ನೋಡಿ ಸಿಕ್ತು ಸಿಕ್ತು ಕೋಕುಗೆ ಅಂತ ತಗೊಬಂದೆ. ಬಟ್ ಆದರೆ ಹೇಳಿಲ್ಲ ನಾನು. ಅದನ್ನು ಹೇಳ್ಬೇಕಾಯ್ತು, ನೀ ಹೇಳ್ತಾನೆ ಇರಲಿಲ್ಲ.
ನೋಡಿ ಗಾಯ್ಸ್, ಮಮ್ಮಿ ನನಗೋಸ್ಕರ ಡೈರಿ ಮಿಲ್ಕ್ ತಕೊಂಡ್ ಬಂದಿದ್ದಾರೆ. ಜೊತೆಗೆ ಇದು ಪೈನಾಪಲ್. ಯಾಕೆ ಇಷ್ಟ?
ಪೈನಾಪಲ್ ಏನಕ್ಕೆ ಗೊತ್ತಾ?
ಹಾ,
ಪೈನಾಪಲ್ ತಂದಿರೋದು ನಿನಗೋಸ್ಕರ. ಬಟ್ ಹೌದು, ಆದರೆ ತಂದಿರೋದು ಕೇಸರಿ ಬಾತ್ ಮಾಡಕ್ಕೆ ನಾಳೆ ಶುಕ್ರವಾರ ಅಂತ.
ಹೌದಾ, ಸರಿ. ಇದಕ್ಕೆ ಉಪ್ಪು ಖಾರ ಹಾಕಿದ್ರೆ ಸಖತ್ತಾಗಿರುತ್ತೆ ಗೊತ್ತಾ ಗಾಯ್ಸ್?
ತಿನ್ನ, ಒಂದು ಪೀಸ್ ಉಳಿಸಿ ಸಾಕು, ಅರ್ಧ ಉಳಿಸಿ ಮಿಕ್ಕಿ ತಿನ್ನು. ಅದಕ್ಕೆ ದ್ರಾಕ್ಷಿನೂ ಹಾಕ್ಬೋದು.
ಒಂದ್ ಫುಲ್ ತರ್ಬೇಕು ತಾನೆ, ಅದ್ಯಾಕೆ ಅರ್ಧ ತಕೊಂಬಂದೆ ಕಟ್ ಮಾಡಿಸ್ಕೊಂಡು?
ಅಯ್ಯೋ, ಒಂದಕ್ಕೆ 50-60 ರೂಪಾಯಿ ಮೇಲೆ ಹೇಳ್ತಾನೆ. ನಾನು ಒಂದು ಪೀಸ್ ತೊಗೊಂಬಂದೆ.
ದ್ರಾಕ್ಷಿ ತಕೊಂಡ್ ಬಂದಿದ್ದಾರೆ.
ದ್ರಾಕ್ಷಿ ತಿನ್ನಲಿ ಸ್ವಲ್ಪ ಹಣ್ಣು ಹಂಪ್ಲು ಅಂತ. ಅವಳಿಗೆ ತುಂಬ ಬಾಡಿ ಹೀಟಾಗಿ ಬಾಯಲ್ಲೆಲ್ಲ ಗುಳ್ಳೆ ಆಗುತ್ತಲ್ವ, ಅದಕ್ಕೋಸ್ಕರ ಬೇಕಾದ್ರೂ ತೊಗೊಂಬಂದಂಗೆ.
ಮರ್ತ್ಬಿಟ್ಟು ನಾನು ಕೂಡ ಹೇಳೋದು.
ರೊಟ್ಟಿ ಮಾಡುವ ಅಂತ.
ಮಾಡು.
ಏನು ಮಾಡೋದು ಅಡುಗೆ ಅಂತ ಗೊತ್ತಾಗ್ತಿಲ್ಲ. ರೊಟ್ಟಿ ಮಾಡಿಬಿಟ್ಟು ಚಟ್ನಿ ಮಾಡುವ, ಕಡಲೆ ಚಟ್ನಿ. ಹಾಂ, ಹುಳ್ಳಿಕಾಳು ಚಟ್ನಿ ಮಾಡೋದು ಚೆನ್ನಾಗಿರುತ್ತೆ. ಹುಳ್ಳಿಕಾಳು ಕಡಲೆ ಕೊಬ್ಬರಿ ಹುಳಿ.
ನೋಡಿ ಗಾಯ್ಸ್, ಮಮ್ಮಿ ಯಾರು ಹೆಲ್ಪ್ ಮಾಡ್ತಾರ, ಹೆಂಗ್ ತಗೊಂಡ್ ಹೋಗ್ತಾ ಇದೀನಿ ನೋಡಿ.
ನಾನು ಅಲ್ಲಿಂದ ಹೊತ್ಕೊಂಬಂದಿಲ್ವಾ ಮಾರ್ಕೆಟಿಂದ ಕುಕುಮರಿ?
ಎಲ್ಲ ಜೋಡ್ಸೋದು ನಾನೇ.
ಕುಕುಮರಿ ನಾನು ಮಾರ್ಕೆಟಿಂದ ಹೊತ್ಕೊಂಡ್ ಬಂದಿದ್ದೀನಲ್ವಾ ಕುಕುಮರಿ, ನೀನು ಹೊತ್ಕೊಂಡು ಓಡಾಡು ಕುಕುಮರಿ ಮನೆ ಒಳಗೆ. ನಾಯಿ ಮರಿ ನಿನ್ ವ್ಲಾಗ್ ಐತೆ ಅಂತ ಹೇಳ್ದೆ ಅಷ್ಟು ಒಂದು ವೀಡಿಯೋ ಮಾಡಲ್ಲ, ಒಂದು ಪೋಸ್ಟ್ ಹಾಕಲ್ಲ ಫ್ರೆಂಡ್ಸ್. ಅದು ಹಿಂಗೆ ನಿಧಾನ ನಿಧಾನ ಮಾಡ್ತಾಳೆ ಫ್ರೆಂಡ್ಸ್. ನಂದೇ ತೊಗೊಂಬಿಟ್ಟು ಕಾಪಿ ಹಾಕ್ಬಿಡ್ತಾಳೆ, ಹೌದು ವಾಯ್ಸ್ ಕೊಟ್ಬಿಡ್ತಾಳೆ.
ಹೆಂಗೆ ನಾವು ಆರಾಮ ಮಾಡ್ತೀವಿ ವಿಡಿಯೋಸ್ ನಾವು ಗೊತ್ತಾ?
ಡಬ್ಬ ಜೇನ ದನಿಯೋಳ ಮೀನ ಕೈ ಸೊಬಗಲ್ಲಿ ತುಂಬಿದೆ, ಹಂಸ ನಡೆಯೋಳೆ ಯೋಳ ಜೀವ ಜಲ್ಲೆಂದೆ.
ಕೋತಿ ಓಪನ್ ಆಗಿದೆಯಲ್ಲ ಕೋತಿ.
ಈಗ ಅಲ್ಲಿದ್ದು ಸುಮ್ಮನೆ ತಗೊಂಬಂದೆ, ಅಲ್ಲಿತ್ತು ತಗೊಂಬಂದೆ, ಯಾರು ಓಪನ್ ಮಾಡಿ ಇಟ್ಟಿಲ್ಲ ಅಲ್ಲಿ ಹೇಳು.
ಹಾ,
ಅಲ್ಲಿ ಹಿಂಗಿದ್ದು ತಗೊಂಬಂದೆ, ಅದು ಯಾರು ಯೂಸ್ ಮಾಡಿಲ್ಲ,
ಯೂಸ್ ಮಾಡಿದರೆ ಇಲ್ಲ ಅಂತಲ್ಲ, ಓಪನ್ ಆಗೈತೆ ಅಂತ.
ಅದನ್ನು ನೋಡಲಿಲ್ಲ, ಹಂಗೆ ಅರ್ಜೆಂಟಿಗೆ ತೊಗೊಂಡೆ ಬಂದೆ. ಫ್ರೆಂಡ್ಸ್, ಚಕ್ಲಿ ತಿಂದ್ಬಿಟ್ಟು ಕಾಫಿ ಕುಡಿಬೇಕು. ಕೂಕು ಚಕ್ಲಿ ತಿಂದು ಕಾಫಿ ಕುಡಿಯೋಣ.
ಓಕೆ.
ನಮ್ಮ ಕೂಕುಗೆ 2 ರೂಪಾಯಿ ಚಕ್ಲಿ ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ್ನ ಒಂದು ಚೇಂಜ್ ಇಲ್ಲ ಅಂತಂದರು. ಅಂಗಡಿಗೆ ಹೋಗಿದ್ದೆ ನಾನು. ಸೋಡಾ ಪುಡಿ ಬೇಕಾಗಿತ್ತು ಅಂತೇಳಿ ತೊಗೋಬೇಕಾದ್ರೆ ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಮಾಡೋದಿದೆ, ಖಂಡಿತ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ಈ ಒಂದು ವೀಕ್ ಆಗುತ್ತೋ ಒಂದು ವೀಕ್ ಮೇಲಾಗುತ್ತೋ ಗೊತ್ತಿಲ್ಲ ನಾನು ಆ ಸೋಡಾ ಪುಡಿ ಏನಕ್ಕೆ ತೊಗೊಂಬಂದೆ ಅಂತೇಳಿ. ಬಟ್ ಆದರೆ ಆ ಒಂದು ರೆಸಿಪಿ ಮಾಡಿದಾಗ ನಿಮಗೆ ಕ್ಯೂರಿಯಾಸಿಟಿಯಿಂದ ಯಾವ ರೆಸಿಪಿ ಅಂತ ಹೇಳ್ತೀನಿ ಅಂತ ನಾನು ಮುಂಚೆನೂ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಆವಾಗ ನಾನು ಸೋಡಾ ಪುಡಿನ ತೊಗೊಂಬರೋದಕ್ಕೆ ಹೋದಾಗ ಚೇಂಜ್ ಇಲ್ಲ ಅಂತ ಹೇಳಿದ್ರಲ್ವ, ಇನ್ನು ಮಿಕ್ಕಿದ 6 ರೂಪಾಯಿಗೆ ಚಕ್ಲಿನ ತೊಗೊಂಬಂದೆ. ನಮ್ಮ ಕೂಕುಗೆ ಆ ಒಂದು ಚಕ್ಲಿ ಕೊಟ್ಟರೆ ಎಷ್ಟು ಖುಷಿ ಆಗ್ತಾಳೆ ಅಂದರೆ, ಎಷ್ಟು ಇಷ್ಟ ಅಂದರೆ ಆ ಥರದ್ದು ಒಂದು 2 ರೂಪಾಯಿ ಚಕ್ಲಿ ಅಂದರೆ ತುಂಬ ಇಷ್ಟಪಡ್ತಾಳೆ. ಅದೇ ನಾವು ಬೇಕ್ರಿಯಿಂದ ತಂದಿದ್ದಕ್ಕಿಂತನೂ ಈ ಒಂದು 2 ರೂಪಾಯಿದ್ದು ಅವಳು ಜಾಸ್ತಿ ಇಷ್ಟಪಡೋ ಅಂಥದ್ದು ಚಕ್ಲಿನ. ಹಾಗಾಗಿ ಅವಳಿಗೆ ನಾನು ಅದನ್ನು ಸರ್ಪ್ರೈಸ್ ಆಗಿ ಕೊಟ್ಟೆ ಫ್ರೆಂಡ್ಸ್.
ಹಾಗೆ ನನ್ನ ಮಗಳು ಚಿಕ್ಕ ಚಿಕ್ಕದ್ರಲ್ಲಿ ಖುಷಿ ಕಾಣ್ತಾಳೆ. ಹಾಗೆ ಈಗ ಆ ಒಂದು ಚಕ್ಲಿ ತಿಂದ ನಂತರ ಕಾಫಿ ಕುಡಿಯೋದು ಅಂತ ಹೇಳ್ಬಿಟ್ಟು ನಾನು ಕಾಫಿಗೆ ಇಡ್ತಾ ಇರೋಂಥದ್ದು. ಅದೇ ಟೈಮಲ್ಲೇ ಕರೆಂಟು ಕೂಡ ಹೋಯ್ತು, ಸಕ್ಕರೆ ಖಾಲಿಯಾಗಿತ್ತು ಅಂತೇಳಿ ಸಕ್ಕರೆಯನ್ನು ತೊಗೊಂಬಂದಿದ್ದೆ. ಅದನ್ನು ಬಾಕ್ಸಿಗೆ ಹಾಕಿ ಫಿಲಪ್ ಮಾಡ್ತಾ ಇದ್ದೀನಿ. ಬಾಕ್ಸಿಗೆ ಹಾಕಿ ಫಿಲಪ್ ಮಾಡುವಾಗ ಸ್ವಲ್ಪ ಸ್ವಲ್ಪನ ನಾವು ಎಕ್ಸ್ಟ್ರಾ ನಮಗೆ ಗೊತ್ತಿಲ್ಲದಿರೋ ಥರ ಒಂದು ಜಾಗದಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಪ್ರತಿಯೊಂದನ್ನು ಕೂಡ ಒಂದು ಜಾಗದಲ್ಲಿ ಸ್ಟೋರ್ ಮಾಡಿಟ್ಟಾಗ ಎಮರ್ಜೆನ್ಸಿ ಅಂತೇಳಿ ಫುಲ್ ಖಾಲಿಯಾಗಿರುತ್ತೆ ಬಾಕ್ಸಲ್ಲಿ, ಅವಾಗ ಅಂಗಡಿಗೆ ಹೋಗೋಕ್ಕಾಗ್ದಿದ್ದಾಗ ಸುಮ್ಮನೆ ಸರ್ಚ್ ಮಾಡಿದಾಗ ಸ್ಟೋರ್ ಮಾಡಿರೋಂಥ ಜಾಗದಲ್ಲಿ ಅವಾಗ ಸಿಗುತ್ತಲ್ಲ, ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ನಾನು ಪ್ರತಿಯೊಂದು ಏನೇ ಒಂದು ವಸ್ತುನ ನಾನು ಈ ತಂದಾಗ ಫಿಲಪ್ ಮಾಡಿದ್ದಾದಮೇಲೆ ಒಂದು ಸ್ಟೋರ್ ಥರ, ಒಂದು ಸ್ಟೋರೇಜ್ ಅಂತ ಫ್ರಿಜ್ಜಲ್ಲಿ ಒಂದು ಸ್ಟೋರೇಜ್ ಬಾಕ್ಸ್ ಥರ ಇದೆ ಅಲ್ವಾ, ಅಲ್ಲಿ ಎಕ್ಸ್ಟ್ರಾನ ಇಟ್ಟಿರ್ತೀನಿ. ನನಗೆ ಗೊತ್ತಿಲ್ಲದೆ ಫುಲ್ ಖಾಲಿ ಆಗಿಬಿಡುತ್ತೆ ಸಕ್ಕರೆ ಅಥವಾ ಬೇಳೆ ಏನಾದರೂ ಇಂಪಾರ್ಟೆಂಟು ಸಮಥಿಂಗ್, ಸ್ವಲ್ಪ ಬೇಳೆನಾಯಿತು ಸಕ್ಕರೆನಾಯಿತು, ಈ ಥರ ಇದ್ದಾಗ ನಾನು ಬಂದು ಸರ್ಚ್ ಮಾಡಿದಾಗ ಫ್ರಿಜ್ಜಲ್ಲಿ ಆವಾಗ ಎಮರ್ಜೆನ್ಸಿ ಸಿಗುತ್ತೆ, ತಕ್ಷಣಕ್ಕೆ ಅಂಗಡಿ ಹೋಗೋದು ತಪ್ಪುತ್ತೆ. ಆವಾಗ ಅಪ್ಪ ಸದ್ಯ ಸಿಗ್ತಲ್ಲ, ಮತ್ತೆ ಹೋಗಿ ಅಂಗಡಿಗೆ ಹೋಗಬೇಕಾಗಿತ್ತು ಅನ್ನೋದನ್ನು ತಪ್ಪಲ್ಲ ಅಂತೇಳಿ ಅನ್ನೋ ಒಂದು ಖುಷಿಯಲ್ಲಿ ಅಡುಗೆ ಮಾಡಿದಾಗ ನಾನು ನೆಕ್ಸ್ಟ್ ಅಂಗಡಿಗೆ ಹೋದಾಗ ಮಿಸ್ ಮಾಡದೆ ನಾನು ಅದನ್ನು ತೊಗೊಂಡು ಬರ್ತೀನಲ್ವ. ಆ ಥರ ನಾನು ಪ್ರತಿಯೊಂದನ್ನು ಕೂಡ ಸ್ವಲ್ಪನಾದರೂ ಮಿಕ್ಕಿದ್ದನ್ನು ನಾನು ಎಕ್ಸ್ಟ್ರಾ ನಾನು ಫ್ರಿಜ್ಜಲ್ಲಿ ಇಡೋಂಥದ್ದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನಾನು ಬೇಕು ಅಂತಲೇ ಕೂಡ ಮಿಕ್ಸಿರ್ತೀನಿ ಅಂತಲೇ ಹೇಳ್ಬೋದು. ಹಾಗೆ ನಾನು ಸಕ್ಕರೆನೂ ಕೂಡ ಸ್ವಲ್ಪ ಸ್ಟೋರ್ ಮಾಡಿದೆ, ಅಂದರೆ ಸಪ್ರೇಟಾಗಿ ಬಚ್ಚಿಟ್ಟು ಕೂಡ ಇಟ್ಟೆ ನಾನು ಫ್ರಿಜ್ಜಲ್ಲಿ ಒಂದು 100 ಗ್ರಾಮಷ್ಟು. ಇವಾಗ ಸಾಯಂಕಾಲಕ್ಕೆ ಬಂದು ನಾನು ಹುರುಳಿಕಾಳು ಚಟ್ನಿ ಮಾಡೋಣ ಅಂತೇಳಿ ರಾಗಿ ರೊಟ್ಟಿ.
ನೋಡಿ ಫ್ರೆಂಡ್ಸ್, ಚೀಲ ಓಪನ್ ಆಗಿ ಬೀರೆ ಕರೆಕ್ಟಾಗೈತೆ. ನಮ್ಮ ಆಶನ್ ತಕೊಳ್ಳೋದು ಹಾಕೊಳ್ಳೋದು ತಕೊಳ್ಳೋದು ಹಾಕೊಳ್ಳೋದು. ಬೆಲ್ಲ ಏನೋ ಒಂದು ಕೊಡ್ಲಾ?
ತಿಂದು ಟೇಸ್ಟ್ ನೋಡಿ ಹೇಳು. ತಿಂದಿದೆ ಹುರ್ದಿರೋದು ನೋಡು, ಟೇಸ್ಟ್ ಮಾಡಿ ಹೇಳು ಹುರುಳಿಕಾಳು.
ಅಕ್ಕಿ ತಿಂತಿದ್ದೀನಿ ನಾನು.
ಅದು ತಿಂದమే ಬೇಕು.
ಚೆನ್ನಾಗಿದೆ.
ಫ್ರೆಂಡ್ಸ್, ಇಲ್ಲಿ ನಾನು ಹುರುಳಿಕಾಳು ಚಟ್ನಿ ಮಾಡ್ತಾ ಇದ್ದೀನಿ. ಹುರುಳಿಕಾಳು ಚಟ್ನಿ ಅಂತಂದರೆ ಹುರುಳಿಕಾಳು ಇರ್ತಾವಲ್ಲ, ಮೊಳಕೆ ಕಟ್ತೀವಲ್ಲ, ಮೊಳಕೆ ಹುರುಳಿಕಾಳೇನು ಸಾಂಬಾರು ಮಾಡ್ತೀವಲ್ಲ, ಆ ಒಂದು ಹುರುಳಿಕಾಳನ್ನ ನಾವು ಅದು ಗಟ್ಟಿ ಇರುತ್ತಲ್ವ, ಅದನ್ನ ನೆನೆಸಿ ಒಣಗಿಸಿ ಅಥವಾ ನೆನೆಸಿ ಮೊಳಕೆ ಏನು ಬಂದಿರಬಾರ್ದು, ಆ ಥರದೊಂದು ಹುರುಳಿಕಾಳು ಏನದು ಅದನ್ನು ನಾವು ಹುರಿದು ನಾವು ಅದನ್ನು ಚಟ್ನಿ ಮಾಡೋವಂಥದ್ದು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಕಣ್ಣಳತೆಯಲ್ಲಿ ಒಂದು 3ರಿಂದ 4 ಸ್ಪೂನು ನಾನು ಏನು ಅಂತಂದರೆ ಹುರುಳಿಕಾಳನ್ನ ತೊಗೊಂಡಿರೋಂಥದ್ದು. ಹಾಗೆ ಸ್ವಲ್ಪ ಹಸ್ರುಗಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕಡಲೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಾಯಿನ ಹಾಕ್ಕೊತಾ ಇಲ್ಲ ಫ್ರೆಂಡ್ಸ್, ಸಾಕಾಗುತ್ತೆ. ಇಷ್ಟು ಹಾಕಿನೇ ನಮ್ಮ ಮನೇಲಿ ಅರ್ಧಕ್ಕರ್ಧ ಚಟ್ನಿ ಉಳಿದ್ಬಿಡ್ತು ಅಂತಲೇ ಹೇಳ್ಬೋದು. ಇಷ್ಟು ಚಟ್ನಿ ನನಗೂ ನನ್ನ ಮಗಳಿಗೂ ಅರ್ಧ ಮಿಕ್ಕಿತು ಅಂತಲೇ ಹೇಳ್ಬೋದು, ವೇಸ್ಟ್ ಆಯಿತು, ಇನ್ನೂ ಕಮ್ಮಿ ಹಾಕ್ಬೇಕಾಗಿತ್ತು ಅನಿಸ್ತಾಯಿತ್ತು.
ಸೊ ಹಂಗಾಗಿ ನಾನು ಕಾಯನ್ನ ನಾನು ಯೂಸ್ ಮಾಡಲಿಲ್ಲ, ಕಡಲೆ ಹಾಕಿದೆ. ಒಂದೇ ಸ್ಪೂನನ್ನು ಹಾಕಿದೆ, ಅದು ಹಸಿ ಕಡಲೆ ಬೀಜ, ಏನು ಶೇಂಗಾ ಬೀಜ ಅಂತ ಹೇಳ್ತೀವಲ್ಲ ಅದು. ಇಷ್ಟನ್ನ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದಕ್ಕೆ ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ರಾಗಿ ರೊಟ್ಟಿ ತುಂಬಾ ಫೇವ್ರೇಟ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಯಾಕಂದರೆ ಲಾಟ್ ಆಫ್ ಟೈಮ್ ಅಂದರೆ 3 ತಿಂಗಳು ಹತ್ತತ್ರ ನಾನು ರಾಗಿ ರೊಟ್ಟಿ ರಾಗಿ ಮುದ್ದೆ ಮಾಡಿರೋದೇ ಕಮ್ಮಿ. ಹತ್ತ ಖಾಲಿ ಆದಮೇಲೆ ನಾನು ಅದನ್ನು ಮತ್ತೆ ನಾನು ಮಾಡಿಸೇ ಇಲ್ಲ. ಹಂಗೆ ಏನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ ಒಂದು ಅರ್ಧ ಕೆಜಿ 1 ಕೆಜಿ ಪ್ಯಾಕ್ ತಂದು ಮಾಡಿರೋಂಥದ್ದು. ಹಾಗಾಗಿ ರಾಗಿ ಹಿಟ್ಟು ಇತ್ತು ಅಲ್ವಾ ಅಂತೇಳ್ಬಿಟ್ಟು ರಾಗಿ ರೊಟ್ಟಿ ತೆಳುವಾಗಿ ಈ ರೀತಿ ಮಾಡೋದ್ರಿಂದ ನಾವು ರಾಗಿ ರೊಟ್ಟಿ ತುಂಬಾ ತೆಳುವಾಗಿ ಚಪಾತಿಯಷ್ಟನ್ನು ತೆಳುವಾಗಿ ಮಾಡ್ಬೋದು. ಹಂಗಾಗಿ ಇವತ್ತಂತೂ ಮಾಡಿದ್ದು ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತೆ ನಾನು ತೆಳುವಾಗಿ ರಾಗಿ ರೊಟ್ಟಿನ ಮಾಡಿದಂಥದ್ದು. ನಾನು ಫಸ್ಟ್ ಈ ರಾಗಿ ರೊಟ್ಟಿಗೆ ಹೇಗೆ ಪ್ರಿಪೇರ್ ಮಾಡ್ಕೊತೀನಿ ಅಂದರೆ, ಒಂದು ಬೌಲ್ ತೊಗೊಳ್ತೀನಿ. ಒಂದು ಬೌಲ್ ತೊಗೊಂಡು ಅದಕ್ಕೆ ಒಂದು ಲೋಟ ನೀರು ಹಾಕಿ ಕ್ವಾಂಟಿಟಿ ನೋಡ್ಕೋಬೇಕಾಗುತ್ತೆ. ಎಷ್ಟು ಜನ ನಾವು ಮನೇಲಿ ಇದೀವಿ ಅದು ನೋಡಿಕೊಂಡು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಅದು ಚೆನ್ನಾಗಿ ಮಳ್ಳ ಅಂತ ಮೂಮೆಂಟಲ್ಲಿ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಒಂದು ಸ್ಪೂನಲ್ಲಿ ಒಂದು ರೌಂಡ್ ತಿರುಗಿಸಿದ ನಂತರ ಅದು ಗುಲ್ಟ್ ಬರಬಾರ್ದು. ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ, ನಾವು ಹಿಟ್ಟನ್ನ ಕಲಿಸ್ತೀವಲ್ವ ಚಪಾತಿ ಹಿಟ್ಟು ಥರ, ಆಗ ಕಲಿಸುವಾಗ ಕೂಡ ಗಂಟಿರೋದಿಲ್ಲ ಅಂತಲೇ ಹೇಳ್ಬೋದು. ನಾವು ಈ ರೀತಿ ಮಾಡೋದ್ರಿಂದ ಇದು ಚಪಾತಿ ಅಲ್ಲ, ಸಾರಿ, ರಾಗಿ ರೊಟ್ಟಿನ ಒಂದು ಲೇಯರ್ ಏನಿದೆ ಅದು ಬ್ರೇಕ್ ಆಗಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಟೈಮಲ್ಲಿ ಮಳ್ಳುವಾಗ ನಾವು ಜಲ್ಡೆ ಮಾಡಿರೋಂಥ ರಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಒಂದು ರೌಂಡ್ ಚೆನ್ನಾಗಿ ನಾವು ಅದನ್ನು ಮುದ್ದೆ ಥರ ಮಾಡ್ಕೋಬೇಕಾಗುತ್ತೆ. ನಾದಿದ್ರು ಪರವಾಗಿಲ್ಲ, ನಾವು ಹಾರಿದ ಮೇಲೆ ನಾವು ಇನ್ನೊಂದು ಸ್ವಲ್ಪ ಒಣ ಹಿಟ್ಟು ಹಾಕಿ ನಾದ್ಕೊಂಡು ಚೆನ್ನಾಗಿ ಒಂದು ಮುದ್ದೆ ಗಾತ್ರ ಮಾಡಿಕೊಂಡು ಅದನ್ನು ಎಣ್ಣೆ ಹಾಕಿ ಒಂದು ಕವರ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಅದನ್ನು ನೀಟಾಗಿ ಒಂದು ಉಂಡೆನ ಮತ್ತು ಲಟ್ಟಣಿಗೆಗೂ ಕೂಡ ಎಣ್ಣೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ನೀಟಾಗಿ ನಾವು ಲಟ್ಟಿಸ್ಕೊಂಡ್ರೆ ಅದು ನೀಟಾಗಿ ಚೆನ್ನಾಗಿ ಈ ರೀತಿ ತೆಳ್ಳಗೆ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಚಟ್ನಿ ಕೂಡ ಚೆನ್ನಾಗಿತ್ತು. ಹುರುಳಿಕಾಳು ಚಟ್ನಿ ಸ್ಪೆಷಲಾಗಿ ಮಾಡೋಂಥದ್ದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹುರುಳಿಕಾಳು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನೀವು ಬೇಕು ಅಂತಂದರೆ ಟೇಸ್ಟು ಸ್ವಲ್ಪ ವೆರೈಟಿ ಕೊಡಬೇಕು ಅಂತ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ನನಗೇನು ಇಷ್ಟ ಆಗಲಿಲ್ಲ, ಬೆಲ್ಲ ಏನೂ ಆ್ಯಡ್ ಮಾಡಿಲ್ಲ, ಪಲ್ಯಕ್ಕಷ್ಟೇ ಆ್ಯಡ್ ಮಾಡೋಂಥದ್ದು. ಅದರಲ್ಲೂ ಎಣ್ಗಾಯಿ ಪಲ್ಯ, ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಆ ಥರದಕ್ಕೆ ನಾನು ಆ್ಯಡ್ ಮಾಡೋಂಥದ್ದು. ನೋಡಿ, ನೀವೇ ನೋಡ್ತಾ ಇದ್ದರೆ ಯಾವ ರೀತಿ ತೆಳುವಾಗಿ ಬಂದಿದೆ ಅಂತೇಳಿ. ಈ ರೀತಿ ತೆಳುವಾಗಿದ್ದರೆ ನನಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ರಾಗಿ ರೊಟ್ಟಿ ಅಂತಂದರೆ ನಾನು ಚಿಕ್ಕವಳಿಂದ ತಿಂತಾನೆ ಇರಲಿಲ್ಲ, ಇವಾಗ ತುಂಬಾ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ಕೊ ಬಂದ್ರಲ್ಲ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ
ರಶ್ಮಿ ಕರಿಯಪ್ಪ YouTube channel, ನನ್ನ ಮಗಳ ಚಾನಲ್ ನೇಮು, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.